ನಮಸ್ತೆ, ಇದು varamahalakshmi ಹಬ್ಬದ ದಿನದ್ದು ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗಿನ ಜಾವನೇ ಪೂಜೆ ಮಾಡಬೇಕಿತ್ತಲ್ವ, ಹಾಗಾಗಿ ಗುರುವಾರ ಸಂಜೆ 6 ಗಂಟೆಯಿಂದನೇ ನಾನು ಪ್ರಿಪ್ರೇಷನ್ನ ಶುರು ಮಾಡ್ಕೊಂಡ್ಬಿಟ್ಟೆ. ಸ್ವಲ್ಪ ಬೇಗನೆ ಈ ತಯಾರಿಗಳನ್ನು ಮಾಡ್ಕೊಂಡ್ಬಿಟ್ರೆ ಮಧ್ಯದಲ್ಲಿ ಒಂದೆರಡು ಗಂಟೆ ಟೈಮ್ ಸಿಗುತ್ತಲ್ವ, ನಿದ್ದೆ ಮಾಡ್ಕೊಂಡ್ಬಿಡ್ಬೋದು. ಇಲ್ಲಾಂದರೆ ಹೋಲ್ ನೈಟ್ ನಿದ್ದೆಗೆಟ್ಟು ಮಾಡೋದ್ರಿಂದ ಬೆಳಿಗ್ಗೆ ಪೂಜೆ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಂತ. ಅತ್ತೆ ಒಂದು ಸೈಡ್ ಎಲ್ಲ ದೇವ್ರ ಸಾಮಾನುಗಳನ್ನು ತೊಳೆದಿಕ್ತಾ ಇದ್ರು. ಸೊ ಈ ಸಾರಿ varamahalakshmi ಹಬ್ಬದಲ್ಲಿ ನಮ್ಮ ಪೂಜೆ ಸಾಮಾನುಗಳಲ್ಲಿ ಹೊಸದಾಗಿ ಸೇರ್ಕೊಂಡಿರೋದು ಈ ಕಳಸದ ತಟ್ಟೆ. ನಾನು ಇದ್ರದ್ದೇ ಒಂದು ಇನ್ಸ್ಟಾನಲ್ಲಿ ರೀಲ್ ಹಾಕಿದ್ದೆ, ಹೇಗೆ ಇದನ್ನ ತಗೊಂಡ್ ಬಂದೆ ಅಂತ ಹೇಳಿ. ಜೊತೆಗೆ ಯೂಟ್ಯೂಬಲ್ಲೂ ಕೂಡ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೆ. ತುಂಬ ಜನ ಅದನ್ನ ಇಷ್ಟಪಟ್ಟು ಲೈಕ್ ಕೂಡ ಮಾಡಿದ್ರಿ. ಸೊ ಲಾಸ್ಟ್ varamahalakshmi ಹಬ್ಬದಿಂದ ಹಿಡಿದು ಈ ಹಬ್ಬದವರೆಗೂ ಕೂಡಿಟ್ಟಿರೋಂಥ ಹಣದಲ್ಲಿ ಇದನ್ನ ತಗೊಂಡ್ ಬಂದಿದ್ದು. ಹಾಗಾಗಿ ಈ ಸಾರಿ varamahalakshmi ಹಬ್ಬ ನನಗೆ ಒಂದು ಸ್ವಲ್ಪ ಸ್ಪೆಷಲ್ಲೇ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಆಸೆ ಇತ್ತು, ಅದು ಈ ಸಾರಿ ಕಂಪ್ಲೀಟ್ ಆಯಿತು. ಇನ್ನು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಮನೆ ದೇವರು ಪೂಜೆ ಮಾಡಬೇಕಲ್ವ, ಹಾಗಾಗಿ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಟ್ಟು ಜಸ್ಟ್ ದೀಪನ ಹಚ್ಚಿಟ್ಟೆ. ಬೆಳಿಗ್ಗೆ ಎದ್ದು ಮತ್ತೆ ಪೂಜೆ ಮಾಡೋದಾಗತ್ತೆ ಅಂತ ಹೇಳಿ. ಹಾಗೆಯೇ ಕಳಸದ ತಟ್ಟೆನಲ್ಲಿ ಹಾಕುವಂಥ ಸಾಮಾನುಗಳನ್ನು ಅರ್ಜೆಂಟಲ್ಲಿ ಮರ್ತೇ ಬಿಡ್ತೀವಿ, ಅದಕ್ಕೋಸ್ಕರ ಮೊದಲು ನಾನು ಪ್ರಿಪ್ರೇಷನಲ್ಲಿ ಅದನ್ನು ರೆಡಿ ಮಾಡಿ ಇಟ್ಟೆ. ಅದಾದಮೇಲೆ ಈ ಗಣೇಶನ ಪೂಜೆ ಮಾಡೋದಕ್ಕೆ ಗರಿಕೆನ ರೆಡಿ ಮಾಡಿ ಇಟ್ಕೊಂಡು, ನೆಕ್ಸ್ಟು ಕಳಸಕ್ಕೆ, ಆರತಿ ತಟ್ಟೆಗೆ, ಕಂಕಣ ಕೊಟ್ಟೋದಕ್ಕೆ, ಮಡ್ಲಕ್ಕಿಗೆ, ಹಾಗೆ ಉಡಿ ತುಂಬೋದಕ್ಕೆ ಎಲ್ಲದಕ್ಕೂ ಎಲೆ ಬೇಕಲ್ವಾ, ಅದಕ್ಕೆ ಚೆನ್ನಾಗಿರೋಂಥ ಎಲೆಗಳನ್ನು ಆರಿಸಿ ತೆಗೆದಿಡ್ತಾ ಇದ್ದೆ. ಒಂದು ಕಟ್ ನಾವು ಎಲೆ ತಂದಿದ್ದೀವಿ ಅಂದರೆ ಅದ್ರಲ್ಲಿ ಅರ್ಧಕ್ಕರ್ಧ ಎಲೆ ಹರಿದೋಗಿರೋದೇ ಇರುತ್ತಲ್ವ. ಸೊ ಅದಕ್ಕೆ ಹರಿದೋಗಿರೋದನ್ನೆಲ್ಲ ಇಡಬಾರ್ದು ಪೂಜೆಗೆ, ಚೆನ್ನಾಗಿರೋಂಥದ್ದನ್ನ ಫಸ್ಟು ತೆಗೆದಿಟ್ಕೊಂಡ್ಬಿಟ್ಟೆ. ಅದಾದಮೇಲೆ ತಾಯಿಗೆ ಮಡಿಲಕ್ಕಿ ಕೂಡ ರೆಡಿ ಮಾಡಬೇಕಲ್ವ, ಅದಕ್ಕೆ ಒಂದು ತಟ್ಟೆನಲ್ಲಿ ಅಕ್ಕಿನ ಹಾಕ್ಕೊಂಡು ಅದರಲ್ಲಿ 2 ಕೊಬ್ಬರಿ ಬಟ್ಲು, ಜೊತೆಗೆ ಉತ್ತುತ್ತಿ, ಅರಿಶಿನದ ಕೊಂಬು, ಇನ್ನು ಬಳೆ ಇದೆಲ್ಲದನ್ನು ರೆಡಿ ಮಾಡಿ ಇಟ್ಟೆ. ಹಾಗೆ ನೆಕ್ಸ್ಟ್ ನಾನು ಕಂಕಣದ ದಾರ ಮಾಡ್ಕೊಳ್ತಾ ಇದ್ದೀನಿ. varamahalakshmi ಹಬ್ಬ ಅಂದಮೇಲೆ ಈ ವ್ರತ ಕಂಪ್ಲೀಟ್ ಆಗಬೇಕು ಅಂದರೆ ಈ ಕಂಕಣದ ದಾರ ಇರಲೇಬೇಕು. ನಾನಿಲ್ಲಿ 16 ಗಂಟಿಂದು ಈ ಕಂಕಣದ ದಾರ ಮಾಡ್ತಾ ಇದ್ದೀನಿ. ಕೆಲವೊಬ್ರು 9 ಗಂಟಿಂದ ಕೂಡ ಮಾಡ್ತಾರೆ. ಸೊ ನಾನು ಇದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ಆಲ್ರೆಡಿ. ಲಾಸ್ಟ್ varamahalakshmi ಹಬ್ಬದ್ದು ನೀವು ವಿಡಿಯೋ ನೋಡಿದ್ರೆ ಅದ್ರಲ್ಲಿ ಪ್ರತಿಯೊಂದು ಸ್ಟೆಪ್ ಕೂಡ ಇದೆ. ಹಾಗಾಗಿ ನಾನಿಲ್ಲಿ ಡೀಟೇಲಾಗಿ ಏನು ತೋರ್ಸೋದಕ್ಕೆ ಹೋಗಿಲ್ಲ, ನನ್ನ ಪ್ರಿಪ್ರೇಷನ್ ಹೇಗಿತ್ತು ಅನ್ನೋದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಜೊತೆಗೆ ತಾಳಿಗೆ ಅಂತ ಹೇಳಿ ಒಂದು ಮಕ್ಕಳಿರುವಂಥ ಅರಿಶಿನದ ಕೊಂಬಿಗೆ ಈ ರೀತಿ ಅರಿಶಿನದ ದಾರನ ಕಟ್ಟಿ ಇಟ್ಕೊಂಡೆ. ಪೂಜೆ ಸಾಮಾನುಗಳನ್ನು ರೆಡಿ ಮಾಡ್ಕೊಳ್ಳೋಷ್ಟರಲ್ಲೇ ತುಂಬ ಟೈಮ್ ಆಗಿಬಿಟ್ಟಿತ್ತು. ಇನ್ನು ರಾತ್ರಿ ಅಡುಗೆ ಕೂಡ ಆಗಿರಲಿಲ್ಲ. ಸೊ ಅದಕ್ಕೆ ಇನ್ನು ಡೆಕೋರೇಷನ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕಿಚಡಿ ಥರ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡೋದಕ್ಕಿಟ್ಟು ಬಂದು ನಾನಿಲ್ಲಿ ಡೆಕೋರೇಷನ್ ಮಾಡೋದಕ್ಕಿಂತ ಮುಂಚೆ ದೇವಿನ ಎಲ್ಲಿ ಕೂರಿಸ್ತೀವಲ್ವ ಅಲ್ಲಿ ಕ್ಲೀನಾಗಿ ಒಂದು ಸ್ವಲ್ಪ ಗೋಮೂತ್ರದಲ್ಲಿ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಒರೆಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ಟಾರ್ಟಿಂಗ್ ವಿಡಿಯೋನಲ್ಲಿ ನಾನು ಒಂದು ಅರ್ಧ ಲೋಟದಷ್ಟು ಅಕ್ಕಿನ ನೆನೆಸಿ ಇಟ್ಟಿದ್ದೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಅದೀಗ ಒಂದು 3 ಗಂಟೆ ನೆಂದಿದೆ ಚೆನ್ನಾಗಿ.
ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಈ ರೀತಿ ಬಿಲ್ಲೆ ಬಿಲ್ಲೆ ಥರ ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಇದು ಯಾಕೆ ಅಂದರೆ ಈ ಕಳಸ ಕೂರಿಸುವಾಗ ನಾವು ಅಷ್ಟದಳ ರಂಗೋಲಿನ ಹಾಕಬೇಕಲ್ವ. ನಾನು ಯೂಶುವಲಾಗಿ ಈ ರಂಗೋಲಿ ಪುಡಿನೆಲ್ಲ ಯೂಸ್ ಮಾಡಿ ಹಾಕಲ್ಲ, ಈ ರೀತಿ ಅಕ್ಕಿ ಹಿಟ್ಟಿನಿಂದನೇ ಮಾಡಿ ಹಾಕ್ತೀನಿ. ಇದನ್ನು ನಾನು ಒಂದ್ಸರಿ ಮಾಡಿ ಇಟ್ಕೊಂಡೆ ಅಂದರೆ ಹೆಚ್ಚು ಕಡಿಮೆ ನನಗೊಂದು 6 ತಿಂಗಳವರೆಗೂ ಯೂಸ್ ಆಗುತ್ತೆ. ಸೊ ರಂಗೋಲಿ ಹಾಕುವಾಗ ಮನೆ ಬಾಗಿಲಲ್ಲಿ ಕೂಡ ನಾನು ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ರೀತಿ ಮಾಡಿದಾಗ. ಸೊ ಹಬ್ಬದ ಟೈಮ್ ಮುಂಚೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಇವತ್ತೇನೆ ಇದ್ರ ಪ್ರಿಪ್ರೇಷನ್ ಕೂಡ ಆಯಿತು. ನೈಟೇ ಇದನ್ನು ಮಾಡಿ ಇಟ್ಕೊಂಡಿದ್ದೀನಲ್ವ, ಬೆಳಿಗ್ಗೆ ಅಷ್ಟರಲ್ಲಿ ಒಣಗಿರುತ್ತೆ. ಇನ್ನು ಹಬ್ಬ ಎಲ್ಲ ಮುಗಿದ್ಮೇಲೆ ಚೆನ್ನಾಗಿ ಬಿಸಿಲು ಬಿದ್ದಾಗ ಒಂದು 2-3 ದಿನ ಒಣಗಿಸಿ ತೆಗೆದಿಟ್ಬಿಟ್ರೆ ಆರಾಮಾಗಿ ಒಂದು 6 ತಿಂಗಳು ಉಪಯೋಗಿಸ್ಕೋಬೋದು. ಇನ್ನು ಡೆಕೋರೇಷನ್ಗೆ ನಾನು ಸಿಂಪಲಾಗಿ ಒಂದು ವೈಟ್ ಪಂಚೆನ ಬ್ಯಾಕ್ಗ್ರೌಂಡ್ಗೆ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ಈ ರೀತಿ ಚೆಂಡು ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ಆ್ಯಕ್ಚುಲಿ ನನ್ನ ಥಾಟೇ ಬೇರೆ ಇತ್ತು, ಬೇರೆ ಥರ ಮಾಡೋಣ ಅಂತ ಹೇಳಿ, ಬಟ್ ಎಮರ್ಜೆನ್ಸಿ ಸ್ವಲ್ಪ ಕೆಲಸ ಇದ್ದಿದ್ರಿಂದ ಮಾಡೋದಕ್ಕಾಗಲೇ ಇಲ್ಲ. ಇನ್ನು ಡೆಕೋರೇಷನ್ ಎಲ್ಲ ರೆಡಿ ಮಾಡಿ ಸೀರೆನ ನಾನು ಈಗಲೇ ಈ ರೀತಿ ನೆರಿಗೆ ಕಟ್ಟಿ ಇಟ್ಬಿಡ್ತೀನಿ. ಇನ್ನು ನಾನು ಎಲ್ಲದನ್ನು ಆಲ್ಮೋಸ್ಟ್ ರಾತ್ರಿನೇ ಈ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಿಂದ ಬೆಳಿಗ್ಗೆ ನನಗೆ ಸ್ವಲ್ಪ ಈಸಿ ಆಗುತ್ತೆ. ಎದ್ದು ಸ್ನಾನ ಮಾಡಿಕೊಂಡು ಒಂದು ಕಡೆ ನೈವೇದ್ಯ ಮಾಡೋದಕ್ಕೆ ಇಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ಕರೆಕ್ಟ್ ಟೈಮ್ಗೆ ಪೂಜೆನ ಮುಗಿಸ್ಕೊಂಡ್ಬಿಡ್ಬೋದು. ಒಬ್ಬರೇ ಇದ್ದಾಗ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಎಲ್ಲದನ್ನು ಈಸಿಯಾಗಿ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ಬೋದು. ನೆರಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ನಾವು ಒಂದು ಹಗ್ಗದಲ್ಲಿ ಇದನ್ನ ಕಟ್ಟಿ ಇಟ್ಕೊಂಡ್ಬಿಟ್ರೆ ಸೊ ಪೂಜೆ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ನಾವು ದೇವಿಗೆ ಸೀರೆನ ಉಡಿಸ್ಕೊಂಡ್ಬಿಡ್ಬೋದು. ಜಸ್ಟ್ 5 ನಿಮಿಷ ಅಷ್ಟೇನೆ. ಈಗ ಪೂಜೆಗೆಲ್ಲ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸೀರೆ ನೆರಿಗೆ ಮಾಡ್ಕೊಂಡಿದ್ದು ಕೂಡ ಆಯಿತು, ಡೆಕೋರೇಷನ್ ಕೂಡ ಕಂಪ್ಲೀಟ್ ಆಗಿದೆ. ಸಂಜೆ ನಾನು 6, 6:30ಗೆ ಈ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದಲ್ವಾ, ಇದೆಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲೇ ರಾತ್ರಿ 12:45 ಆಗಿದೆ. ಮನೇನೂ ಅಷ್ಟೇ ಗಲೀಜಾಗಿದೆ. ಇದೆಲ್ಲದನ್ನು ಈಗ ಹೀಗೆ ಬಿಟ್ಟು ಹೋಗಿ ಒಂದೆರಡು ಗಂಟೆ ನಿದ್ದೆ ಮಾಡ್ಕೊಂಡು ಬಂದು ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಎಲ್ಲ 3:30ಗೆ ಎದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈ ರೀತಿ ಗೋಮೂತ್ರ ಮತ್ತು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಮನೆಗೆಲ್ಲ ಪ್ರೋಕ್ಷ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾನು ಪೂಜೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ನಾನು ಈಗ ನೈವೇದ್ಯ ಕೂಡ ಬೇಳೆನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ರಾತ್ರಿ ನಾನು ಅಕ್ಕಿ ಹಿಟ್ಟಿಂದ ಬಿಲ್ಲೆ ಮಾಡ್ಕೊಂಡಿದ್ನಲ್ವ, ಅದನ್ನು ಯೂಸ್ ಮಾಡಿ ಈಗ ಅಷ್ಟದಳ ರಂಗೋಲಿನ ಹಾಕೊಂಡಾಯಿತು. ಹಾಗೆ ನೈವೇದ್ಯಕ್ಕೂ ಕೂಡ ಒಂದು ಅರ್ಧದಷ್ಟು ಅಡುಗೆ ರೆಡಿ ಆಗಿದೆ. ಇದನ್ನು ಪ್ರಿಪೇರ್ ಮಾಡ್ತಾ ಮಾಡ್ತಾನೆ ನಾನು ಕೂಡ ಚೆನ್ನಾಗಿ ರೆಡಿ ಆಗಿಬಿಡ್ತೀನಿ. ಚೆನ್ನಾಗಿ ಇನ್ the sense ಈ ರೀತಿ varamahalakshmi ಹಬ್ಬ ಮಾಡ್ತಾ ಇರುವಾಗ ಈ ಲಕ್ಷ್ಮಿಯಷ್ಟೇ ಕಳೆ ಕಳೆ ಆಗಿ ನಾವು ಕೂಡ ರೆಡಿ ಆಗ್ಬೇಕಂತೆ. ಆವಾಗಲೇ ನಾವು ಮಾಡುವಂಥ ಪೂಜೆ ಲಕ್ಷ್ಮಿಗೆ ಸಲ್ಲುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇನ್ನು ನೈವೇದ್ಯಕ್ಕೆ ನಾನು 5 ಥರದ ನೈವೇದ್ಯ ಇಡ್ತೀನಿ. ಒಂದು 32 ಬೇಳೆ ಉಂಡೆಗಳನ್ನು ಮಾಡಿ, ಅಂದರೆ ಈ ಒಬ್ಬಟ್ಟಿಗೆ ನಾವು ಹೂರಣ ಮಾಡ್ತೀವಲ್ವ, ಅದ್ರ ಉಂಡೆಗಳನ್ನು ಇಡ್ತೀನಿ. ಜೊತೆಗೆ ಪುಳಿಯೋಗರೆ, ಸ್ವಲ್ಪ ಕೋಸಂಬರಿ, ಹಸಿ ಹಾಲು, ಇನ್ನು ಒಂದು ಲೋಟದಲ್ಲಿ ಪಾನಕ, ಇದಿಷ್ಟನ್ನ ಇಡ್ತೀನಿ. ಅದೆಲ್ಲದನ್ನು ರೆಡಿ ಮಾಡಿ ಇಟ್ಟು ಬಂದು ಈಗ ನಾನು ಕಳಸ ಸ್ಥಾಪನೆ ಮಾಡ್ತಾ ಇದ್ದೀನಿ. ಇಲ್ಲಿ ಈ ನೀರಿನಲ್ಲಿ ನಾನು ಸ್ವಲ್ಪ ಜಾವದು ಪೌಡರ್ ಹಾಕ್ತಾ ಇದ್ದೀನಿ. ಇದ್ರ ಘಮ ತುಂಬಾ ಚೆನ್ನಾಗಿರುತ್ತೆ. ಲಕ್ಷ್ಮಿ ಸುಗಂಧ ಪ್ರಿಯೆ ಅಂತ ಹೇಳ್ತಾರಲ್ವ, ಹಾಗಾಗಿ ಈ ರೀತಿ ಘಮ ಜಾಸ್ತಿ ಇರುವಂಥ ವಸ್ತುಗಳನ್ನು ನೀರಲ್ಲಿ ಹಾಕಬೇಕು ಅಂತಾರೆ. ಸೊ ಹಾಗಾಗಿ ಸ್ವಲ್ಪ ಜಾವದು ಪೌಡರು, ಗಂಧದ ಪುಡಿ, ಹಾಗೆಯೇ ಈ ಲಾವಂಚದ ಬೇರು ಅಂತ ಸಿಗುತ್ತೆ, ಅದನ್ನು ಕಳಸ ಸ್ಥಾಪನೆ ಮಾಡುವಾಗ ಹಾಕಲೇಬೇಕು. ಸೊ ಅದನ್ನು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಮಾತ್ರ ನಾನು ನೀರಲ್ಲಿ ಹಾಕಿ ಕಳಸ ಸ್ಥಾಪನೆ ಮಾಡಿದ್ದೀನಿ. ಅದ್ರ ಮೇಲ್ಗಡೆ ಈ ರೀತಿ ಒಂದು ಚಂಬಲ್ಲಿ ಮುಕ್ಕಾಲು ಭಾಗದಷ್ಟು ಅಕ್ಕಿನ ತುಂಬಿ ಇದರಲ್ಲಿ ನಾನು ಮತ್ತೆ ಬೇರೆ ಪದಾರ್ಥಗಳನ್ನು ಹಾಕ್ತಾ ಇದ್ದೀನಿ. ಅಂದರೆ ಕಮಲದ ಬೀಜ, ಕವಡೆ, ಗೋಮತಿ ಚಕ್ರ, ಇನ್ನು ಬಂಗಾರ, ಬೆಳ್ಳಿ, ಈ ರೀತಿ ಡ್ರೈ ಫ್ರೂಟ್ಸು ಎಲ್ಲದನ್ನು ಇದರಲ್ಲೇ ಹಾಕಿ ಪೂಜೆ ಮಾಡುವಂಥದ್ದು. ಇದ್ರ ಕಂಪ್ಲೀಟ್ ಡೀಟೇಲ್ಸ್ನ ನೀವು ಆಲ್ರೆಡಿ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅನ್ನೋದಾದರೆ ನೀವು ಲಾಸ್ಟ್ ವೀಡಿಯೋನ ಚೆಕ್ ಮಾಡಿ, ಅದರಲ್ಲಿ ಡೀಟೇಲ್ಸ್ ಸಿಗುತ್ತೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಇದಕ್ಕೆ 5 ಎಲೆಗಳನ್ನು ಇಟ್ಟು ಒಂದು ಕಾಯಿಗೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಚ್ಚಿ ಈ ರೀತಿ ಇಡ್ತಾ ಇದ್ದೀನಿ. ಇದಿಷ್ಟಾದರೆ ನಮ್ಮ ಕಳಸ ಸ್ಥಾಪನೆ ಆಯಿತು. ಅದಾದಮೇಲೆ ನಮಗೆ ಈ ತಾಯಿಗೆ ಏನೇನೆಲ್ಲ ಹಾಕಿ ಅಲಂಕಾರ ಮಾಡಬೇಕು ಅನಿಸುತ್ತೋ ಅದನ್ನೆಲ್ಲ ಹಾಕಿ ಅಲಂಕಾರ ಮಾಡ್ಬೋದು. ಸೀರೆ ಇಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಒಂದು ಬ್ಲೌಸ್ ಪೀಸನ್ನು ಏರಿಸಿ ಕೂಡ ನಾವು ಈ ವರಮಹಾಲಕ್ಷ್ಮಿ ಪೂಜೆನ ಮಾಡ್ಕೋಬೋದು. ನಾನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲೇ ಬೆಳಿಗ್ಗೆ 7:20 ಆಯಿತು. ಕರೆಕ್ಟ್ ಟೈಮ್ಗೆ ಪೂಜೆ ಮುಗಿದ್ಬಿಟ್ರೆ ಅದಕ್ಕಿಂತ ಇನ್ನೊಂದು ಸಂತೋಷ ಏನೂ ಇಲ್ಲ ಅಲ್ವಾ. ನಂದು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಶಂಕರು ಮತ್ತು ಮಕ್ಕಳು ಜೊತೆಗೆ ಅತ್ತೆ ಎಲ್ಲರೂ ಮತ್ತೆ ಪೂಜೆ ಮಾಡಿಕೊಂಡ್ರು. ಅದಾದಮೇಲೆ ಅವ್ರಿಗೆ ಸ್ವಲ್ಪ ತಿಂಡಿನ ಮಾಡಿಕೊಟ್ಟು ನಾನೀಗ ಹೋಳಿಗೆ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಮುಗಿದ್ಮೇಲೆ ಇನ್ನು ಸಂಜೆ ಪೂಜೆ. ಮತ್ತೆ ಸಂಜೆ ಒಂದು 6 ಗಂಟೆಗೆ ನೈವೇದ್ಯಕ್ಕೆ ಅಂತ ಹೇಳಿ ಸ್ವಲ್ಪ ಪುಳಿಯೋಗರೆ ಮತ್ತು ಕೇಸರಿ ಭಾತ್ನ ಮಾಡಿಕೊಂಡು ಈ varamahalakshmi ವ್ರತದ ಬುಕ್ಕನ್ನು ಓದಿ ದೇವಿಗೆ ಆರತಿ ಮಾಡಿದೆ. ಸೊ ಅದೆಲ್ಲ ಮುಗಿದ ಮೇಲೆ ಈ ಮುತ್ತೈದೆಯವರನ್ನ ಕರೆಸಿ ಅವ್ರಿಗೆ ಉಡಿನ ತುಂಬಬೇಕಲ್ವಾ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂದಮೇಲೆ ನಾವು ಹೋಗಿ ಉಡಿನ ತುಂಬಿಸ್ಕೊಳ್ಳೋದು, ಹಾಗೆ ನಮ್ಮ ಮನೆಗೆ ಕರೆದು ಉಡಿನ ತುಂಬೋದು, ಇದೇ ಒಂದು ದೊಡ್ಡ ಕೆಲಸ ಆಗ್ಬಿಡತ್ತೆ. ಸೊ ಮೊದಲು ನಾನು 5 ಜನಕ್ಕೆ ಮೇಯ್ನಾಗಿ ಉಡಿನ ತುಂಬ್ತೀನಿ. ಅದಾದಮೇಲೆ ಎಷ್ಟು ಜನ ಬರ್ತಾರೋ ಅವರಷ್ಟು ಜನಕ್ಕೂ ಕೂಡ ಉಡಿನ ಕೊಡ್ತೀನಿ. ಬಂದಿರೋ ಮುತ್ತೈದೆಯವರಿಗೆ ಉಡಿನ ತುಂಬಿ ನಾನು ಕೂಡ ಎಲ್ಲರ ಮನೆಗೂ ಹೋಗಿ ಉಡಿನ ತುಂಬಿಸ್ಕೊಂಡು ಬಂದು ಬೆಳಿಗ್ಗೆಯಿಂದ ಉಪವಾಸ ಇದ್ದಿದ್ದಲ್ವಾ, ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ತಾಯಿಗೆ ಕೆಂಪಾರತಿ ಮಾಡಿ ಕಳಸನ ವಿಸರ್ಜನೆ ಮಾಡಿದ್ದಾಯ್ತು.
ಸೊ ಇದಿಷ್ಟು ನಮ್ಮ ಮನೆಯ ಈ ವರ್ಷದ varamahalakshmi ಹಬ್ಬದ ವ್ಲಾಗ್ ಆಗಿತ್ತು. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ thanks for watching. Bye bye and take care.